ಈ ಗಿಡಗಳಿಗೆ ಇನ್ನೂ ಕೂಡ ನಾಲ್ಕು ವರ್ಷ ತುಂಬಲಿಲ್ಲ, ಎಷ್ಟು ಚೆನ್ನಾಗಿ ಇಳುವರಿ ಬರ್ತಾ ಇದೆ ನೋಡಿ. ಸಾಧಾರಣ ಕೆಲವು ಗಿಡಗಳಲ್ಲೆಲ್ಲ ಎಂಟರಿಂದ ಒಂಬತ್ತು ಗೊನೆ ತನಕ ಬರ್ತಾ ಇದೆ. ಮೋಹಿತ್ ನಗರ ತಳಿಯ ಅಡಿಕೆ ಗಿಡಗಳು. ಈ ಅಡಿಕೆ ಗಿಡ ನೋಡಿ, ಇದರಲ್ಲಿ ಇರಲಿಕ್ಕೆ ನಾಲ್ಕೇ ಗೊನೆ ಇರುವಂಥದ್ದು, ಆದರೆ ಒಂದೊಂದು ಗೊನೆಯಲ್ಲಿ ನೂರಕ್ಕಿಂತ ಹೆಚ್ಚು ಅಡಿಕೆ ಇದೆ. ಎರಡು ಸಾವಿರ ಅಡಿಕೆ ಗಿಡಗಳಿವೆ. ಸಾಧಾರಣ ಎಲ್ಲವೂ ಕೂಡ ಒಂದೇ ರೀತಿ ಬಂದಿದೆ. ಕೆಲವುದ್ರಲ್ಲೆಲ್ಲ ಒಂದೆರಡು ಸಿಂಗಾರ ಬಂದಿದೆ. ಹೆಚ್ಚಿನವುಗಳಲ್ಲಿ ಹೆಚ್ಚಿನ ಗಿಡಗಳಲ್ಲೆಲ್ಲ ಒಳ್ಳೆಯ ಸಿಂಗಾರ ಬಂದು ಒಳ್ಳೆಯ ಅಡಿಕೆ ಕೂಡ ಬರ್ತಾ ಇದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಈ ಗಿಡಗಳನ್ನು ನಾಟಿ ಮಾಡಿದ್ದಂತೆ. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಸೆಪ್ಟೆಂಬರ್, ಈಗ ನಾಲ್ಕು ವರ್ಷ ಕೂಡ ಆಗ್ಲಿಲ್ಲ ಇನ್ನೂ ಪೂರ್ತಿ. ನಮಸ್ತೆ, ನಾನಿವತ್ತು ಉಪ್ಪಿನಂಗಡಿಯ ಬಳಿಯ ಶ್ರೀ ಗೋವಿಂದ ಭಟ್ ಅವರ ಕೃಷಿಯ ತೋಟದಲ್ಲಿದ್ದೇನೆ. ತುಂಬಾ ಚೆನ್ನಾಗಿ ತೋಟ ಮಾಡಿದ್ದಾರೆ. ಈ ಅಡಿಕೆ ಗಿಡಗಳ ಜೊತೆಗೆ ತೆಂಗಿನ ಗಿಡಗಳನ್ನು ನೆಟ್ಟಿದ್ದಾರೆ. ಸುತ್ತ ಕೂಡ ದಾರಿಯ ಎರಡೂ ಬದಿಗಳಲ್ಲಿ ಅವು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗಾಗಲೇ ಇಳುವರಿ ಬರ್ತಾ ಇದೆ. ಮೋಹಿತ್ ನಗರ ಒಂದು ಊರಿನ ತಳಿ, ಪಶ್ಚಿಮ ಬಂಗಾಳದಿಂದ ನಮ್ಮಲ್ಲಿಗೆ ಬಂದದ್ದು. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸವಿಯಲ್ಲಿ C P C R I ಅವರು ನಮ್ಮ ಊರಿಗೆ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಕರಾವಳಿ ಪ್ರದೇಶದಲ್ಲಿ ಕೂಡ ತುಂಬಾ ಚೆನ್ನಾಗಿ ಇಳುವರಿ ಬರ್ತದೆ ಅಂತ ಹೇಳಿಕೊಂಡು ನಮಗೆ ಕೂಡ ನಮ್ಮ ರೈತರಿಗೋಸ್ಕರ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇಲ್ಲಿ ಕೂಡ ತುಂಬಾ ಜನ ರೈತರು ಈ ತಳಿಯನ್ನು ಆಯ್ಕೆ ಮಾಡಿಕೊಂಡು ತುಂಬಾ ಚೆನ್ನಾಗಿ ಕೃಷಿಯನ್ನು ಮಾಡಿ ಇಳುವರಿ ಪಡೀತಾ ಇದ್ದಾರೆ. ಈ ತಳಿಯ ವಿಶೇಷತೆ ಅಂತ ಹೇಳಿದ್ರೆ, ಎರಡರಿಂದ ಮೂರನೇ ವರ್ಷದಲ್ಲಿ ಸಿಂಗಾರ ಬಂದು ನಾಲ್ಕನೇ ವರ್ಷಕ್ಕೆ ಒಳ್ಳೆಯ ಇಳುವರಿ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬಾ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಡಿಸೀಸ್ ರೆಸಿಸ್ಟೆನ್ಸ್ ಪವರ್ ಊರ ತಳಿಯಾದ ಕಾರಣ ತುಂಬಾ ಚೆನ್ನಾಗಿ ಹೊಂದಿಕೊಳ್ತದೆ ಕೂಡ. ಇದನ್ನು ಚಾಲಿ ಅಡಿಕೆಗೂ ಉಪಯೋಗ ಮಾಡಬಹುದು, ಕೆಂಪಡಿಕೆಗೂ ಕೂಡ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಮೋಹಿತ್ ನಗರ ತುಂಬಾ ಗಟ್ಟಿಯಾದ ಮರ. ನಾವು ಬಿಸಿಲಿನ ಪೆಟ್ಟಿಗೆ ಅಥವಾ ಗುಡ್ಡದಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡ್ಬೋದು, ಯಾವುದೇ ತೊಂದರೆ ಆಗುದಿಲ್ಲ. ಇದರ ಗಂಟುಗಳು ಕೂಡ ನೋಡಿ, ಸಾಧಾರಣ ಒಂದು ಐದು ಇಂಚಿನಷ್ಟಿದೆ. ಒಳ್ಳೆಯ ತೋರ ಕೂಡ ಇದೆ ಮರ. ಹಾಗೆ ನೋಡಿಕೊಂಡಿದ್ದಾರೆ, ಸುಮ್ಮನೆ ತೋರ ಬರುದಿಲ್ಲ, ತುಂಬಾ ಚೆನ್ನಾಗಿ ಬೆಳೆ ಬರುದಿಲ್ಲ, ಅಷ್ಟೇ ಚೆನ್ನಾಗಿ ನೋಡಿಕೊಂಡಿದ್ದಾರೆ ಕೂಡ. ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ಗೊಬ್ಬರದ ವ್ಯವಸ್ಥೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಗಿಡಗಳನ್ನು ನಾಟಿ ಮಾಡುವಾಗ ಅವರು ರಾಕ್ ಫಾಸ್ಫೇಟ್ ಮತ್ತೆ ಸಿಟಿ ಕಂಪೋಸ್ಟ್ ಮಾತ್ರ ಕೊಟ್ಟದಂತೆ. ಮತ್ತೆ ಎರಡು ವರ್ಷಗಳ ಕಾಲ ಫುಲ್ ಎನ್ ಪಿ ಕೆ ಗೊಬ್ಬರಗಳನ್ನು ಕೊಟ್ಟಿದ್ದಾರೆ. ಎನ್ ಪಿ ಕೆ ಗೊಬ್ಬರಗಳನ್ನು ತುಂಬಾ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ. ಕೇವಲ ನೂರು ಗ್ರಾಮಿನಷ್ಟು ವರ್ಷಕ್ಕೆ ಆರು ಬಾರಿ ಕೊಟ್ಟಿದ್ದಾರೆ. ಎರಡು ತಿಂಗಳಿಗೊಮ್ಮೆ ಕೊಟ್ಟುಕೊಂಡು ಬಂದಿದ್ದಾರೆ. ನಂತರ ಪೊಟ್ಯಾಶ್ ಕೊಟ್ಟಿದ್ದಾರೆ. ಈಗ ಈ ವರ್ಷ ಕುಮ್ಮಾಯ ಹಾಕಿದ್ದಾರೆ. ಈ ವರ್ಷದಿಂದ ನಂತರ ಸಾವಯವ ಮತ್ತೆ ರಾಸಾಯನಿಕ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ಕೊಡುವ ಅಂದಾಜಲ್ಲಿದ್ದಾರೆ. ಈ ಅಡಿಕೆ ಗಿಡ ನೋಡಿ, ಇದರಲ್ಲಿ ಇರಲಿಕ್ಕೆ ನಾಲ್ಕೇ ಗೊನೆ ಇರುವಂಥದ್ದು, ಆದರೆ ಒಂದೊಂದು ಗೊನೆಯಲ್ಲಿ ನೂರಕ್ಕಿಂತ ಹೆಚ್ಚು ಅಡಿಕೆ ಇದೆ. ನಮಗೆ ಗೊನೆ ಕಡಿಮೆ ಬಂದರೂ ಒಳ್ಳೆ ಅಡಿಕೆ ಹಿಡಿದ್ರೆ ಆಯಿತು. ಗೊನೆ ಜಾಸ್ತಿ ಬಂದಾಗ ಸ್ವಲ್ಪ ಅಡಿಕೆ ಪ್ರಮಾಣ ಕಡಿಮೆ ಆಗ್ತದೆ. ಆದರೆ ಇದು ಕೇವಲ ನಾಲ್ಕು ವರ್ಷದ ಅಡಿಕೆ ಗಿಡಗಳು, ಇಷ್ಟು ಕೊಡ್ತಾ ಇರುವುದು ಒಳ್ಳೆಯ ಸಂಗತಿ. ಇದರಲ್ಲಿ ನೋಡಿ ಒಂಬತ್ತು ಗೊನೆ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇನ್ನೊಂದು ಮೇಲೆ ಇನ್ನೊಂದು ಇದೆ.
ಇದು ನೋಡಿ, ಅದರ ಜೊತೆಗೆ ನೆಟ್ಟದ್ದು. ಎಲ್ಲ ನಾಲ್ಕು ವರ್ಷ ಪ್ರಾಯದ ಗಿಡಗಳೇ. ಎರಡು ಸಾವಿರ ಗಿಡ ಇದೆ ಅಂತ ಹೇಳಿದೆ ಅಲ್ಲ, ತುಂಬಾ ಚೆನ್ನಾಗಿ ಗೊನೆ ಬಂದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಗೊನೆ ಇದೆ. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಗೊನೆ ಇದೆ. ಮೇಲೆದು ಮಾತ್ರ ಕರೆಕ್ಟ್ ಇದೆ ನೋಡಿ, ಅದಕ್ಕೆ ರೋಗ ಬಂದಿದೆ. ಈ ಸಲ ಕೊಳೆ ರೋಗದಿಂದಾಗಿ ಸ್ವಲ್ಪ ತೊಂದರೆ ಆದ್ದು ನೋಡಿ. ಅದರಲ್ಲಿ ನೋಡಿ ಆಚೆ ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೂಡ ಒಳ್ಳೆ ಗೊನೆ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಗೊನೆ ಇದೆ. ಮೇಲಿನ ಎರಡು ಗೊನೆಯಲ್ಲಿ ಮಿಡಿ ಬಿಟ್ಟಿದೆ ಅಷ್ಟೇ, ಕಾಯಿ ಶುರುವಾಗಲಿಲ್ಲ. ನೋಡಿ ಒಳ್ಳೆಯ ಗಾತ್ರ ಇದು ಕಾಯಿ ನೋಡಿ, ಹಣ್ಣಾಗೋಗಿ ಇನ್ನೊಂದು ಸ್ವಲ್ಪ ದೊಡ್ಡ ಆಗ್ಬೋದು. ಅಡಿಕೆ ಗಿಡಗಳನ್ನೆಲ್ಲ ಒಂಬತ್ತು ಅಡಿಗೊಂದರಂತೆ ನಾಟಿ ಮಾಡಿದ್ದು. ದಾರಿಯ ಬದಿಯಲ್ಲಿ ತೆಂಗಿನ ಗಿಡಗಳು ಇದೆ, ಅದರಲ್ಲಿ ಫಸಲು ಬಂದಿದೆ. ತೆಂಗಿನ ಗಿಡಗಳೆಲ್ಲ ಇಪ್ಪತ್ತೈದು ಅಡಿಗೊಂದರಂತೆ ಇದೆ. ಬೇರೆ ಬೇರೆ ಹಣ್ಣಿನ ಹೂಗಿನ ಗಿಡಗಳು ಕೂಡ ಇದೆ ದಾರಿ ಬದಿಯಲ್ಲಿ. ಎಲ್ಲ ಮಾವು, ಮ್ಯಾಂಗೋಸ್ಟೀನ್, ರಂಬುಟಾನ್, ಡ್ರ್ಯಾಗನ್ ಫ್ರೂಟ್, ಹಲಸು. ಇವರ ಜಾಗದಲ್ಲಿ ವಿವಿಧ ರೀತಿಯ ನೂರಕ್ಕೂ ಅಧಿಕ ವಿಧದ ಹಣ್ಣಿನ ಗಿಡಗಳಿವೆ. ತುಂಬ ಚೆನ್ನಾಗಿ ಕೃಷಿ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.